ಸಿಕ್ಸ್ಟಿ ರುಪೀಸ್ ಸ್ವಲ್ಪ ದೊಡ್ಡ ಸೈಜ್ ಇದೆ ನೂರ ಇಪ್ಪತ್ತು ರೂಪಾಯಿ ಒಂದು ಡಜನ್ ಸ್ಟಾರ್ಟಿಂಗ್ ಇಪ್ಪತ್ತೈದು ಫಾರ್ಟಿ ಫೈವ್ ರುಪೀಸ್ ನೈಂಟಿ ಸಿಕ್ಸ್ ರುಪೀಸ್ ಒಂದು ಡಜನ್ ಗೆ ಹೈ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆಯ ಕುಂಬಾರ್ಪೇಟೆ ಲೊಕೇಟ್ ಆಗಿರುವಂತಹ ಶ್ರೀ ಲಕ್ಷ್ಮಿ ಏಜೆನ್ಸಿ ಅವ್ರದ್ದು ಹೋಲ್ಸೇಲ್ ಕಟ್ಲರಿ ಐಟಮ್ಸ್ ಎ ಟು ಝೆಡ್ ಹೌಸ್ ಹೋಲ್ಡ್ ಐಟಮ್ಸ್ ನೋಡ್ತಾ ಇದ್ದೀನಿ ಈ ವೆರೈಟೀಸ್ ಎಲ್ಲ ನಿಮಗೆ ಜಸ್ಟ್ ತ್ರೀ ರುಪೀಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ ತುಂಬಾನೇ ಒಳ್ಳೊಳ್ಳೆ ಐಟಮ್ಸ್ ಗಳಿವೆ ಲೈಕ್ ಸ್ಪೂನ್ಸ್ ಟಬ್ಸ್ ವಾಟರ್ ಬಾಟಲ್ಸ್ ಕಿಚನ್ ಕಂಟೈನರ್ಸ್ ಲಂಚ್ ಬಾಕ್ಸಸ್ ಜಾಮಿಟ್ರಿ ಬಾಕ್ಸ್ ಮಾಪು ಜಗ್ಗು ಬಕೆಟ್ ಲಟ್ಟಣಿಗೆ ಪ್ಲೇಟ್ಸ್ ಇತರ ಇನ್ನು ತುಂಬಾ ವೆರೈಟೀಸ್ ಒಂದು ತೌಸಂಡ್ ಪ್ಲಸ್ ವೆರೈಟೀಸ್ ಇದೊಂದೇ ಶಾಪ್ ಅಲ್ಲಿ ಅವೈಲಬಲ್ ಇರುತ್ತೆ ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್ ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಬೈ ಮಾಡಬಹುದು ಕೊರಿಯರ್ಗೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ ಬಟ್ ಸಿಂಗಲ್ ಬಂಡಲ್ ಬೇಕು ಅಂದ್ರೆ ನೀವು ಡೈರೆಕ್ಟ್ ಶಾಪ್ ವಿಸಿಟೇ ಮಾಡಬೇಕು ಇವರ ಶಾಪ್ ನಿಮ್ ಬಂದು ಶ್ರೀ ಲಕ್ಷ್ಮೀ ಏಜೆನ್ಸಿ ಅಂತ ಸೊ ಅವೆನ್ಯೂ ರೋಡ್ ನ ಪಕ್ಕದಲ್ಲೇ ಬರುವಂತಹ ಕುಂಬಾರ್ಪೇಟೆಯ ಕೆಎಸ್ ಕಾಂಪ್ಲೆಕ್ಸ್ ಲೊಕೇಟ್ ಆಗಿರುತ್ತೆ ಕಂಪ್ಲೀಟ್ ಅಡ್ರೆಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿರ್ತೀನಿ ಆ ನಂಬರ್ ನ ಕಾಂಟಾಕ್ಟ್ ಮಾಡಿ ಇದು ಬಂದು ಅವಿನ್ಯೂ ಮೇನ್ ರೋಡ್ ಫ್ರೆಂಡ್ಸ್ ಅವೆನ್ಯೂ ನೀವು ಮೇನ್ ರೋಡ್ ಅಲ್ಲಿ ನಿಮಗೆ ಸಪ್ತಗಿರಿ ಗ್ಯಾಲರು ಹಾಗೇನೆ ಬೂತ್ರಾ ಬುಕ್ ಸ್ಟೋರ್ ಅಂತ ಸಿಗುತ್ತೆ ಸೊ ಆ ಎರಡರ ಮಧ್ಯದಲ್ಲಿ ನಿಮ್ಗೊಂದು ಸ್ಟ್ರೀಟ್ ಕಾಣಿಸ್ತಿದೆಯಲ್ಲ ಸೊ ಆ ಸ್ಟ್ರೀಟ್ ಅಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು ಇದೇ ಸ್ಟ್ರೀಟ್ ಅಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಿ ಬಲಕ್ಕೆ ನಾವು ತಿರ್ಕೋಬೇಕು ರೈಟ್ ಟರ್ನ್ ಮಾಡ್ಕೋಬೇಕು ನೋಡಿ ಸೊ ಇಲ್ಲಿ ನಾವು ರೈಟ್ ಟರ್ನ್ ಮಾಡ್ಕೊಂಡು ಒಂದ್ ಸ್ವಲ್ಪ ದೂರ ಮುಂದೆ ಹೋದ್ರೆ ಅಲ್ಲಿ ರೈಟ್ ಸೈಡ್ ಅಲ್ಲಿ ನಿಮಗೆ ಪ್ರತಿಭಾ ಫ್ಯಾಷನ್ ಅಂತ ಸಿಗುತ್ತೆ ಸೊ ನೋಡಿ ಇದೆ ಕೆ ಎಸ್ ಕಾಂಪ್ಲೆಕ್ಸ್ ಯಾರನ್ನ ಕೇಳಿದ್ರು ಹೇಳ್ತಾರೆ ಯಾವ್ದಾದ್ರು ಶಾಪ್ ಅವ್ರನ್ನ ಕೇಳಿದ್ರೆ ಕೆ ಎಸ್ ಕಾಂಪ್ಲೆಕ್ಸ್ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಯಾರಾದ್ರು ಹೇಳ್ತಾರೆ ಈ ಕಾಂಪ್ಲೆಕ್ಸ್ ಒಳಗಡೆ ಹೋದ್ರೆ ಲೆಫ್ಟ್ ಸೈಡ್ ಅಲ್ಲಿ ನಿಮಗೆ ಸ್ಟೆಪ್ಸ್ ಕಾಣಿಸುತ್ತೆ ಫ್ರೆಂಡ್ಸ್ ಸ್ಟೆಪ್ಸ್ ಮೂಲಕ ನಾವು ಸೆಕೆಂಡ್ ಫ್ಲೋರ್ ಗೆ ಹೋದ್ರೆ ಅಲ್ಲೇ ಲಕ್ಷ್ಮೀ ಏಜೆನ್ಸಿ ಅನ್ನೋ ಶಾಪ್ ಲೊಕೇಟ್ ಆಗಿರುತ್ತೆ ನೋಡಿ ಇದೇ ಇವರ ಶಾಪ್ ಕಂಪ್ಲೀಟ್ ಅಡ್ರೆಸ್ ನ ಕ್ಯಾಪ್ಷನ್ ಕೊಟ್ಟಿರ್ತೀನಿ ನಿಂಗೆ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್ ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರ ಹಲೋ ಸರ್ ನಮಸ್ತೆ ಶಾಪ್ ಡೀಟೇಲ್ಸ್ ಹೇಳಿ ಲಕ್ಷ್ಮೀ ಶ್ರೀಲಕ್ಷ್ಮೀ ಏಜೆನ್ಸಿ ಎಲ್ಲಿ ಬರುತ್ತೆ ಸರ್ ಬರುತ್ತೆ ಮೇಡಮ್ ಓಕೆ ಏನ್ ವರೈಟಿ ಸಿಗುತ್ತೆ ಕಟ್ಲರಿ ಐಟಮ್ಸ್ ಪ್ಲಾಸ್ಟಿಕ್ ಐಟಮ್ಸ್ ಮನೆಗೆ ಬೇಕಾಗಿರುವ ಹೌಸ್ ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ ಸ್ಟಾರ್ಟಿಂಗ್ ಯಾವ ರೇಂಜಿಂದ ಸಿಗುತ್ತೆ ಸರ್ ರೂಪಾಯಿ ಮೂರು ಸ್ಟಾರ್ಟಿಂಗ್ ತ್ರೀ ರುಪೀಸ್ ವೆರೈಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ಹೋಲ್ಸಲ್ ಆದ್ರೆ ಎಷ್ಟು ಬಿಲ್ ಮಾಡಬೇಕು ಸರ್ ನಿಮ್ಗೆ ಮಾಡುದು ಬಟ್ ಕಡಿಮೆ ಮಾಡಿದ್ರೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡ್ತಾರೆ ಅಂಗಡಿಗೆ ಬಂದ್ಬಿಟ್ಟು ಸಿಂಗಲ್ ಬಂಡಲ್ ಬೈ ಮಾಡಬಹುದು ಓಕೆ ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಬಂಡಲ್ ಬೈ ಮಾಡಿ ಬಟ್ ಕೊರಿಯರ್ಗೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕಾಗುತ್ತೆ ಸ್ಟಾರ್ಟಿಂಗ್ ತ್ರೀ ಇಂದ ನಿಮಗೆ ಐಟಮ್ಸ್ ಸಿಗ್ತಾ ಇದೆ ಸರ್ ತ್ರೀ ರುಪೀಸ್ ಯಾವುದು ಸರ್ ಒಂದು ತೋರ್ಸಿ ಈ ತರ ಕಾಫಿ ಸೋಸು ನಮಗೆ ತ್ರೀ ರುಪೀಸ್ ಇಂದ ಸಿಗುತ್ತೆ ನೋಡಿ ಇದರಲ್ಲಿ ದೊಡ್ಡ ಚಿಕ್ಕದು ಇರುತ್ತೆ ಕ್ವಾಲಿಟಿನು ಬೇರೆ ಬೇರೆ ಇರುತ್ತೆ ಸೊ ಕ್ವಾಲಿಟಿ ವೈಸ್ ಸೈಜ್ ವೈಸ್ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ಬಟ್ ಈಗ ಏನ್ ನಿಮಗೆ ಓನ್ಲಿ ತ್ರೀ ರುಪೀಸ್ ಇರುತ್ತೆ ಸ್ವಲ್ಪ ಸ್ಮಾಲ್ ಸೈಜ್ ಇರುತ್ತೆ ಸ್ಟೀಲ್ ರುಪೀಸ್ಟೀಲ್ ಸಿಗುತ್ತೆ ಅದೆಲ್ಲ ಬೇರೆ ಪ್ರೈಸಸ್ ಇರುತ್ತೆ ಓನ್ಲಿ ಫೋರ್ಸ್ ಇಂದ ಸ್ಟಾರ್ಟ್ ಆಗುತ್ತೆ ಪ್ಯಾಕೆಟ್ ಪ್ಯಾಕೆಟ್ ತಗೋಬೇಕು ಏಟ್ ರುಪೀಸ್ ಓಕೆ ಇದೆಲ್ಲ ಬಟ್ಸ್ ಗಳು ನೋಡಿ ತುಂಬಾ ವೆರೈಟೀಸ್ ಅವೈಲೇಬಲ್ ಇದೆ ಈ ತರ ನಿಮಗೆ ಬಾಕ್ಸ್ ಟೈಪ್ ಬೇಕಾ ಅಥವಾ ನಾರ್ಮಲ್ ಪ್ಯಾಕೆಟ್ ವೈಸ್ ಬೇಕಾ ಅದು ಕೂಡ ಅವೈಲೇಬಲ್ ಇದೆ 56 ಎಸ್ ಇದು ಓಕೆ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಇದರಲ್ಲೂ ನಿಮಗೆ ಪ್ರೈಸ್ ಡಿಪೆಂಡ್ ಆಗುತ್ತೆ ಲೆಮನ್ ದು ಲೆಮನ್ ದು ಓನ್ಲಿ 8 ರೂಪೀಸ್ ಈ ತರ ಇಕ್ಕಳ ಐಟಮ್ ಅಲ್ಲಿ ಐಟಮ್ ಸಿಗುತ್ತೆ ಓಕೆ ಒಂದು 16 ರೂಪಾಯಿ 25 ರೂಪಾಯಿ 20 ರೂಪಾಯಿ ಈ ತರ ಎಲ್ಲಾ ಪೀಸ್ ರೇಟ್ ಇರುತ್ತೆ ಓಕೆ ಅಷ್ಟು ಬೇಕಾ ನಿಮಗೆ ಎಲ್ಲಾ ಎಲ್ಲಾ ಸಿಗುತ್ತೆ ಈ ತರ ವುಡ್ ಅಂತ 12 ರೂಪಾಯಿ ಪೀಸಸ್ ಇದು ಓಕೆ ಅದೆಲ್ಲ 12 ರೂಪಾಯಿ ಸರ್ ವುಡ್ ಅಂತ ಹಾ

ಟ್ವೆಂಟಿ ಫೈವ್ ರುಪೀಸ್ ಬ್ರೆಶ್ ಈ ರೂಪಾಯಿ ಪೀಸೆಸ್ ಸೌತೆಕಾಯಿ ಅಥವಾ ಇದೇನಾದ್ರೂ ಪೊಟ್ಯಾಟೊ ಇದು ಮಾಡೋದು ಚೆನ್ನಾಗಿದೆ ಸಿಗತ್ತೆ ಹನ್ನೆರಡು ರೂಪಾಯಿಲ್ಶ್ ಹದಿನೆಂಟು ಹದಿನೆಂಟು ರೂಪಾಯಿ ಫೈವ್ ರುಪೀಸ್ ಹೆವಿ ಕ್ವಾಲಿಟಿ ಸ್ವಲ್ಪ ಲಾಂಗ್ ಬರುತ್ತೆ ತುಂಬಾ ಚೆನ್ನಾಗಿದೆ ನೋಡಿ ಆಗುತ್ತೆ ರೂಪಾಯಿ ರೂಪಾಯಿಂದ ಸೊ ಸಿಂಗಲ್ ರೋಲ್ ಏನಿದೆ ಹನ್ನೆರಡು ಹದಿನೈದು ಸೊ ಬಿಗ್ ಸೈಜ್ ಬೇಕು ಮೀಟರ್ ವೈಸ್ ಇರುತ್ತೆ ಸೊ ಇಲ್ಲಿ ನೋಡ್ತಾ ಇರಬಹುದು ಇದೆಲ್ಲ ನೆಕ್ಸ್ಟ್ ಸೈಜ್ ಅದಕ್ಕೂ ನೆಕ್ಸ್ಟ್ ಸೈಜ್ ಇಲ್ಲಿ ಸೊ ಫುಲ್ ಕ್ವಾಂಟಿಟಿ ಅವೈಲಬಲ್ ಇದೆ ಇದು ಕೂಡ ವುಡನ್ ಬ್ರಷಸ್ ಓನ್ಲಿ ಇದು ಹದಿನೆಂಟು ರೂಪಾಯಿ ಅಂತ ಇದ್ರಲ್ಲಿ ನಿಮಗೆ ಕ್ವಾಲಿಟಿ ವೈಸ್ ಪ್ರೈಸಸ್ ಇರುತ್ತೆ ಹತ್ತು ರೂಪಾಯಿ ಪ್ಲಾಸ್ಟಿಕ್ ಇದೆಲ್ಲ ಬರೀ ಹತ್ತು ರೂಪಾಯಿ ಅಂತ ಹನ್ನೆರಡು ರೂಪಾಯಿ ಅಂತ ಇದು ಸ್ವಲ್ಪ ವೈಟ್ ಇದೆ ಇದೆಲ್ಲ ಬಂದು ಹದಿನೈದು ರೂಪಾಯಿ ಅಂತ ಇದು ಕೂಡ ಬ್ರಷಸ್ ಸೊ ಬ್ರಷಸ್ ಅಲ್ಲಿ ತುಂಬಾ

ಸಿಕ್ಸ್ ರುಪೀಸ್ ಎಷ್ಟು ಬಸ್ಟ್ಯಾಂಡ್ ಗೆ ಬರಿ ನೆಕ್ಸ್ಟ್ ಕ್ವಾಲಿಟಿ ಬರೀ ಏಳು ರೂಪಾಯಿ ಬರಿ

ಬರೀ ಎಂಟು ಅಂತ ಟ್ವೆಂಟಿ ರುಪೀಸ್ ಸ್ವಲ್ಪ ತಿಕ್ನೆಸ್ ಇದೆ ಲಾಂಗು ಇದೆ ಸೊ ಟ್ವೆಂಟಿ ರುಪೀಸ್ ಆಗುತ್ತೆ ಸೊ ಇದೆಲ್ಲ ಸ್ವಲ್ಪ ಲಾಂಗ್ ಇದೆ ನೋಡಿ ಕ್ವಾಲಿಟಿನೂ ಬೇರೆ ಇದೆ ಹಾಗಾಗಿ ಇದು ಬಂದು ನಿಮ್ಗೆ ಟ್ವೆಂಟಿ ರುಪೀಸ್ ಆಗುತ್ತೆ ಇದು ಅಷ್ಟೇ ಟ್ವೆಂಟಿ ರುಪೀಸ್ ಬಟ್ ಹೊರಗಡೆ ನಿಮ್ಗೆ ಇನ್ನು ಜಾಸ್ತಿ ಇರುತ್ತೆ ಇವ್ರ ಹತ್ರ ರೀಸನೇಬಲ್ ಪ್ರೈಸ್ಸು ಓನ್ಲಿ ಟ್ವೆಂಟಿ ರುಪೀಸ್ ಚೆನ್ನಾಗಿದೆ ಕ್ವಾಲಿಟಿ ಪರವಾಗಿಲ್ಲ ಚೆನ್ನಾಗಿದೆ ಫ್ರೆಂಡ್ಸ್ ಸ್ಕಿಪ್ಪಿಂಗ್ ಐಟಮ್ ಇದೆ ನೋಡಿ ಎಷ್ಟು ಸರ್ ಇದು ಒಂದು ಸಿಕ್ಸ್ಟಿ ಬರೀ ಅರವತ್ತು ರೂಪಾಯಿ ನೂರ ಹತ್ತು ರೂಪಾಯಿ ಓಕೆ ಅರವತ್ತು ರೂಪಾಯಿ ಯಾವುದು ಸರ್ ಇದು ಬರಿ ಅರವತ್ತು ರೂಪಾಯಿನಾ ಸ್ಕಿಪ್ಪಿಂಗ್ ನೋಡಿ ಬರೀ ಅರವತ್ತು ರೂಪಾಯಿ ಇಪ್ಪತ್ತೆರಡು ರೂಪಾಯಿ ಲಟನ್ಗೆಗಳು ನೋಡಿ ಹಪ್ಪಳ ಲಟಸಕ್ಕೆ ಅಥವಾ ಚಪಾತಿಗೆ ಎರಡಕ್ಕೂ ಬೇರೆ ಬೇರೆ ಇದೆ ಚೆನ್ನಾಗಿದೆ ಬರಿ ಇಪ್ಪತ್ತು ರೂಪಾಯಿ ಅಷ್ಟೇ ಫ್ರೆಂಡ್ಸ್ ಇದು ಚೆನ್ನಾಗಿರುತ್ತೆ ಕಂಪನಿ ಐಟಮ್ ಅರವತ್ತೈದು ರೂಪಾಯಿ ಅರವತ್ತೈದು ರೂಪಾಯಿ ಅಂತ ಎಪ್ಪತ್ತೈದು ರೂಪಾಯಿ ಓಕೆ ಬೇರೆ ಬೇರೆ ಕ್ವಾಲಿಟಿ ವೈಸ್ ಪ್ರೈಸಸ್ ಇರುತ್ತೆ ಈ ತರ ಇದು ಮಸಾಂಜರಿ ದೊಡ್ಡದು ಇದು ಓಕೆ ಪೊಟ್ಯಾಟೊ ಮಾಡೋದಕ್ಕೆ ಫೋರ್ಟಿ ಫೈವ್ ರುಪೀಸ್ ಸ್ಕ್ವೇರ್ ಶೇಪ್ ಬೇಕಾ ರೌಂಡ್ ಶೇಪ್ ಬೇಕಾ ಎರಡು ಅವೈಲೇಬಲ್ ಇದೆ ಹ್ಮ್ ಹ್ಮ್

ಇದು ಬಂದ್ರೆ ಇದು ಒಂದು 5 ರೂಪಾಯಿ ಸೈಜ್ ಸ್ಟಾರ್ ಆಗುತ್ತೆ ಬರಿ 5 ರೂಪಾಯಿ ಈ ರೀತಿ ಬರುತ್ತೆ ನೋಡಿ 5 7 6 10 ಈ ತರ ಓಕೆ ಅದರಲ್ಲಿ ಸೈಜಸ್ ಇದೆ ಈ ತರ ಅದರ ಬಗ್ಗೆ ಸ್ಟೋರ್ ಮಾಡೋದು 45 ರೂಪಾಯಿ ಸೈಜ್ 45 ರೂಪಾಯಿ ಇಂದ ಸ್ಟಾರ್ಟ್ ಆಗುತ್ತೆ ಹೌದು ಈ ತರ 18 ರೂಪಾಯಿ ಬರಿ 18 ರೂಪಾಯಿ ಇದು ಕೂಡ ಅಗರಬತ್ತಿ ಸಿಕ್ಸೋದಕ್ಕೆ ಅಗರಬತ್ತಿ ಯಾ ಕುಂಕುಮ ದೀಪಾಲ ಜೊತೆ ಬರುತ್ತೆ ಜೊತೆ ಸೆಟ್ ಬೇಕಂದ್ರೆ ಈ ತರ ಬರುತ್ತೆ ನೋಡಿ ತುಂಬಾ ಚೆನ್ನಾಗಿ ಸರ್ ಇದು 16 ರೂಪಾಯಿ ಬರಿ 16 ರೂಪಾಯಿ ಅಂತ ತುಂಬಾ ಚೆನ್ನಾಗಿದೆ ಸರ್ ಬರಿ 18 ಸಾಕುಗಳು ಸಾಕುಗಳು ಕೂಡ अवेलेबल ಇದೆ ಸಾಕು ನಿಮಗೆ ಒಂದೇ 6 ರೂಪಾಯಿ ಇಷ್ಟ ಆಗುತ್ತೆ ಇದೆಲ್ಲ 6 ರೂಪಾಯಿನಾ ಓಕೆ ಸಿಂಗಲ್ ಪೀಸ್ 6 ರೂಪಾಯಿ ಇದು ಪ್ಯಾಕೆಟ್ ತಗೋಬೇಕು ಇದು

ಸೌತೆಕಾಯಿ ಇರೋದು ಬರೀ ಆರು ರೂಪಾಯಿ ಸೂಪರ್ ಏಳು ರೂಪಾಯಿ ಎಂಟು ರೂಪಾಯಿ ಈ ಸಾಕು ಐದು ರೂಪಾಯಿ ಬರಿ ಐದು ರೂಪಾಯಿ ಉಡಾಳ್ ಚಾಕು ಈ ತರ ಇದು ಜಾಡ್ರ ಎಲ್ಲ ಕಡಿಮೆ ರೇಟ್ ಈ ಜಾಡ್ರ ಎಲ್ಲ ಓಕೆ ಈ ಜಾಡ್ರ ನಿಮ್ಗೆ ಇಪ್ಪತ್ತು ರೂಪಾಯಿ ಇಷ್ಟಾಡ್ ಆಗತ್ತೆ ಬರಿ ಇಪ್ಪತ್ತು ರೂಪಾಯಿ ಜಾಲ್ರಿಗಳು ಇಪ್ಪತ್ತು ರೂಪಾಯಿ ಇಷ್ಟಾಡ್ ಆಗುತ್ತೆ ಬೋಂಡ ಹೆತ್ತೋದು ಫ್ರೆಂಡ್ಸ್ ಅದು ಬರಿ ಇಪ್ಪತ್ತು ರೂಪಾಯಿ ಅಷ್ಟೇ ಓಕೆ ಸೊ ಹೊರಗಡೆ ನಿಮ್ಗೆ ಫಿಫ್ಟಿ ರುಪೀಸ್ ಇರತ್ತೆ

ಹ್ಮ್ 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 ಇನ್ನೂ ದೊಡ್ಡ ಸೈಜ್ ಇದೆ ಬಟ್ ಸ್ಯಾಂಪಲ್ಗೆ ಸ್ವಲ್ಪ ತೋರಿಸಿರ್ತೀವಿ ಲೋ ರೇಂಜ್ ಇಂದ ಹೈ ರೇಂಜ್ ವರ್ಗು ಮತ್ತೆ ಅಲ್ಲೂ ಆಗಿದೆ ಎಷ್ಟು ಸರ್ ಇದು ಒನ್ ಫಿಫ್ಟಿ ರುಪೀಸ್ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗತ್ತೆ ಬ್ರಾಸ್ ಅಲ್ಲಿ ಚೆನ್ನಾಗಿದೆ ಸೊ ಟೈಲರಿಂಗ್ ಶಾಪ್ ಇಟ್ಟಿರೋರಿಗೆ ಬೇಕಾಗುತ್ತೆ ನೋಡಿ ಚೆನ್ನಾಗಿದೆ ಈ ತರ ಬಾಸಣ್ಗೆ ಐಟಮ್ ಎಲ್ಲಾ ಸಿಗುತ್ತೆ ಓಕೆ ಒಂದ್ ಬಂದ ಟ್ವೆಂಟಿ ರುಪೀಸ್ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗ್ ಬರಿ ಇಪ್ಪತ್ ರೂಪಾಯಿ ಹೌದು ಈ ತರ ಎಲ್ಲಾ ಬೇರೆ ಬೇರೆ ಸಿಗುತ್ತೆ ಸೆವೆನ್ ರುಪೀಸ್ ಸೆವೆನ್ ಫೈವ್ ಸಿಕ್ಸ್ ಫೈವ್ ಎಲ್ಲ ಐದು ರೂಪಾಯಿ ನೋಡಿ ಟೆನ್ ರುಪೀಸ್ ಫೋರ್ ರುಪೀಸ್ ಟೆನ್ ರುಪೀಸ್ ಓಕೆ ಎಟ್ ರೂಪೀಸ್ ಎಂಟು ಟೆನ್ ರುಪೀಸ್ ಈ ತರ ಎಲ್ಲ ವೆರೈಟಿ ಹಂಡ್ರೆಡ್ ವೆರೈಟಿ ಐತಿ ನಿಮಗೆ ಯಾವಲ್ಲಿ ತುಂಬಾ ವೆರೈಟಿ ಇದೆ ಸ್ಟಾರ್ಟಿಂಗ್ ಫೈವ್ ರುಪೀಸ್ ಸಿಗುತ್ತೆ ಬಟ್ ಫುಲ್ ಕ್ವಾಂಟಿಟಿ ನೀವು ಈ ಏನ್ ಶೀಟ್ ಇದೆ ಫುಲ್

ಆಮೇಲೆ ಸೆವೆನ್ ಏಯ್ಟ್ ಈ ತರ ಎಲ್ಲ ಬೇರೆ ಬೇರೆ ವೆರೈಟಿ ಓಕೆ ಅದೆಲ್ಲ ಸ್ಟೀಲ್ ನಾರ್ಗಳು ಗಳು ರೀಸೆಲ್ ಯೂಸ್ ಆಗುತ್ತೆ ಆತರ ಪ್ಯಾಕೆಟ್ ಹೌದು ಸಿಗುತ್ತೆ ಬಾಡಿ ನಾರ್ಗಳು ಗಳ್ ಬಂದ್ ನಿಮ್ಗೆ ಹದಿನೈದು ರೂಪಾಯಿ ಪೀಸಸ್ ಹದಿನೈದ್ ರೂಪಾಯಿ ಹೌದು ಏನ್ ಇಲ್ಲಿ ಕಲರ್ದು ಬೇಕಂದ್ರೆ ಹನ್ನೆರಡು ರೂಪಾಯಿ ಹನ್ನೆರಡ್ ರೂಪಾಯಿ ಹೌದು ಈ ತರ ವೈಪರ್ ಎಂಟ್ ರೂಪಾಯಿ ಸ್ಟಾರ್ಟ್ ಆಗತ್ತೆ ಎಂಟು ವೈಪರ್ಸ್ ಎಂಟ್ ರೂಪಾಯಿ ಹದಿನೈದು ರೂಪಾಯಿ ಆರೆಂಜ್ ಬರುತ್ತೆ ಬಾಟಲ್ ಬ್ರೂಸೆ ಸಿಗುತ್ತೆ ಓಕೆ ಬಾಟಲ್ ಕ್ಲೀನ್ ಮಾಡೋ ಪ್ರಾಸೆಸ್ ಕೂಡ ಅವೈಲೇಬಲ್ ಇದೆ ಹೌದು ಅದೆಲ್ಲ ಎಂಟು ಇಂದ ಸ್ಟಾರ್ಟ್ ಆಗುತ್ತೆ ಹದಿನೈದು ರೂಪಾಯಿ ಎಂಟ್ ರೂಪಾಯಿ ಶೆವರ್ ಜ್ಯೂಸ್ ಫೀಲ್ಟರ್ ಫಿಲ್ಟರ್ ಫೀಲ್ಟರ್ ಆಲ್ ಫಿಲ್ಟರ್ ಈಕಡೆ ಮಾಡಿ ಮೇಡಮ್ ಈ ತರ ಎಲ್ಲಾ ಟೀ ಫಿಲ್ಟರ್ ಎಲ್ಲಾ ವೆರೈಟಿ ಯಾವ अवेलेबल ಈ ತರ ಟೂತ್ ಬ್ರಶ್ಸ್ ನಿಮ್ಗೆ ಸಿಕ್ಸ್ ರುಪೀಸ್ ಸೆವೆನ್ ರುಪೀಸ್ ಎಲ್ಲಾ ಐಟಮ್ ಇದೆ ಅಷ್ಟ ಬೇಕಾ ಅಷ್ಟ ವೆರೈಟಿ ಅಂತ ಸಿಗುತ್ತೆ ಓಕೆ ಬರಿ 6 ರೂಪಾಯಿ ಇಂದ ಟೂತ್ ಬ್ರಶ್ಗಳು ಮಕ್ಕಳದು ಸಿಗುತ್ತೆ ದೊಡ್ಡವರಿಗೂ ಸಿಗುತ್ತೆ ಈ ತರ ಪಲೇಟ್ ಐಟಂ ಜಲ್ಡಿ ಎಲ್ಲಾ ಐಟಮ್ ಸಿಗುತ್ತೆ ಇದ ನೋಡಿ ಇದು ಒಂದು 120 ರೂಪಾಯಿ ದಜನ್ ಒಂದು ಡಜನ್ ಗೆ 120 ರೂಪಾಯಿ ಬರಿ 10 ರೂಪಾಯಿ ಫ್ರೆಂಡ್ಸ್ ಇದು ಪ್ಲೇಟ್ಸ್ ಹೌದು ಈ ತರ ಬರುತ್ತೆ 8 ರೂಪಾಯಿ ಇದು ಬರಿ ಎಂಟು ರೂಪಾಯಿ ಸೋ ಇದರಲ್ಲಿ ಲೋ ಕ್ವಾಲಿಟಿ ಹೈ ಕ್ವಾಲಿಟಿ ಅಂದ್ರೆ ಲೋ ರೇಂಜ್ ಹೈ ರೇಂಜ್ ಎರಡು ನಿಮಗೆ ಪ್ರೈಸ್ ಈ ತರ 8 ರೂಪಾಯಿ ಬರಿ 8 ರೂಪಾಯಿ ಸ್ಮಾಲ್ ಸೈಜ್ ಪ್ಲೇಟ್ ಎಷ್ಟು ಸರ್ ಇದು 4 ರೂಪೀಸ್ ಬರಿ 4 ರೂಪಾಯಿ ಓ ಪ್ಲೇಟ್ಸ್ ಎಲ್ಲ ಬರಿ 4 ರೂಪಾಯಿ ಅಂತ ನೋಡಿ ಚೆನ್ನಾಗಿದೆ ಈ ತರ ಜಾಲೀ ಇದು ಬಂದೆ 15 ರೂಪಾಯಿ ಪೀಸಸ್ 15 ರೂಪಾಯಿ ಹೌದು ಈ ತರ ಇದು ಹೊಸ ಬಂದಿದೆ ಈಗ 95 ರೂಪೀಸ್ 95 ರೂಪಾಯಿ ಸ್ಟೀಲ್ ಬುಟ್ಟಿಗಳು ಓಕೆ

ಈ ತರ ಸೂಜಿ ಐಟಮ್ ಸಿಗತ್ತೆ ಕುರ್ಗುಲ್ಲ ಸಿಗತ್ತೆ ಸೀಟ್ ಇದು ಒಂದು ಸೀಟ್ ಇಪ್ಪತ್ತು ರೂಪಾಯಿ ಸೀಟ್ ಸೊ ನುಸಿಗಳಿಗೆ ಏನೋ ಅಂತಾರಲ್ಲ ಇದು ಬಟ್ಟೆಗಳ ಜೊತೆಗಿಡ್ತಾರಲ್ಲ ಅದು ಒನ್ ಶೀಟ್ ಬೇಕು ತಗೋಬಹುದು ಕ್ಲಿಪ್ಸ್ ಕ್ಲಿಪ್ ನಿಮಗೆ 8 ರೂಪಾಯಿ ಇಷ್ಟ ಆಗುತ್ತೆ 8 ರೂಪಾಯಿ 13 ರೂಪಾಯಿ ಪೌಡರ್ ಬಾಕ್ಸಸ್ ಓಕೆ 8 ರೂಪಾಯೇ ಇಷ್ಟ ಆಗುತ್ತೆ ನಿಮಗೆ ಇದು ರೂಪಾಯಿ ಅದೆಲ್ಲ ಬಂದು ನಿಮ್ಗೆ ಸ್ವಲ್ಪ ಕ್ವಾಲಿಟಿ ಇರುವಂತದ್ದು ಬರಿ 16 ರೂಪಾಯಿ 18 ರೂಪಾಯಿ 20 ರೂಪಾಯಿ ಬಟ್ಟೆ ಕ್ಲಿಪ್ಸ್ ಗಳವೆಲ್ಲ ಅವೆಲ್ಲಾ ಇತ್ರೇ ಓಕೆ ಈ ತರ ಜಲ್ಡಿ ಒಂದೆ 8 ರೂಪಾಯಿ ಇಷ್ಟ ಆಗುತ್ತಾ 8 ರೂಪಾಯಿ ಇನಿಲ್ಲಿ ಅನುಕडमी 7 ಐತೆ ಓಕೆ ಈ ತರ 13 ರೂಪಾಯಿ ಈ ತರ 16 ರೂಪಾಯಿ ಈ ತರ 20 ರೂಪಾಯಿ

ಈ ತರ ಶಾಪಿಂಗ್ ಬೋರ್ಡ್ ಫಾರ್ಟಿ ಫೈವ್ ರುಪೀಸ್ ಆಗುತ್ತೆ ಪ್ಲಾಸ್ಟಿಕ್ ಅಲ್ಲಿ ಬರುತ್ತೆ ಚೆನ್ನಾಗಿದೆ ಕ್ವಾಲಿಟಿ ನಲ್ವತ್ತೈದು ರೂಪಾಯಿ ಅಷ್ಟೇನೆ ಅದು ಶಾಪಿಂಗ್ ಬೋರ್ಡ್ ನಲ್ವತ್ತೈದು ಈ ತರ ಎಪ್ಪತ್ತೈದು ಎಪ್ಪತ್ತೈದು ಸೊ ಕ್ವಾಲಿಟಿ ವೈಸ್ ಅಂಡ್ ಸೈಜ್ ವೈಸ್ ಪ್ರೈಸ್ ಇರುತ್ತೆ ಇದು ಕೂಡ ನಿಮ್ಗೆ ಎಲ್ಲಾದ್ರೂ ಸೈಜ್ ಅವೈಲೇಬಲ್ ಇದೆ ಇದು ಎಪ್ಪತ್ತೈದು ಎಪ್ಪತ್ತೈದು ನೋಡಿ ಚೆನ್ನಾಗಿದೆ ಈ ತರ ನೂರ ಇಪ್ಪತ್ತು ತ್ರೀ ಸೆಟ್ ಬರುತ್ತೆ ಸರ್ ಇದ್ರಲ್ಲಿ ನೂರ ರೂಪಾಯಿ ಅಂತ ಅಷ್ಟೇ ಇದ್ರೆ ಇಷ್ಟು ಟಿಫಿನ್ ಎಲ್ಲ ಐಟಮ್ ಸಿಗುತ್ತೆ ಎಂಟು ರೂಪಾಯಿ ಇಷ್ಟ ಆಗುತ್ತೆ ಬರೀ ಎಂಟು ರೂಪಾಯಿ ಸ್ಟೀಲ್ ದು ನಿಮ್ಗೆ ಜಲ್ರಿ ಬರುತ್ತಲ್ಲ ಅದು ಜರಡಿಗಳು ಈ ತರ ಲೆಮನ್

ಎಪ್ಪತ್ತೆರಡು ಎಂಬತ್ನಾಲ್ಕು ನೂರ ಇಪ್ಪತ್ತು ಸೈಜ್ ವೈಸ್ ಕ್ವಾಲಿಟಿ ವೈಸ್ ಜೋಡ್ಸಿಟ್ಟಿರ್ತಾರೆ ನಿಮ್ಗೆ ಯಾವ್ದು ಬೇಕು ನೋಡಿ ಬೈ ಮಾಡ್ಕೋಬಹುದು ಈ ತರ ಮೂವತ್ತು ರೂಪಾಯಿ ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸ್ ರುಪೀಸ್ ಈ ತರ ಫಾರ್ಟಿ ಫಾರ್ಟಿ ರುಪೀಸ್ ಸೊ ಬಾಕ್ಸ್ ಮೇಲೆ ಏನ್ ನೋಡ್ತಾ ಇದ್ರಲ್ಲ ಅದೇ ರೀತಿ ಒಳಗಡೆ ಐಟಮ್ ಇದೆ ಫೋರ್ಟಿ ಏಟ್ ಏಟ್ ರುಪೀಸ್ ಮಕ್ಕಳಿಗೆ ವಾಟರ್ ಬಾಟಲ್ ಫೋರ್ಟಿ ಫೈವ್ ಇದು ಫೋರ್ಟಿ ಫೈವ್ ರುಪೀಸ್ ಇದು ಕೂಡ ವಾಟರ್ ಬಾಟಲ್ ಚಿಕ್ಕ ಮಕ್ಕಳಲ್ಲಿ ಬಾಕ್ಸ್ ಎಂಬತ್ತು ರೂಪಾಯಿ ಸೊ ಶೇವಿಂಗ್ ಮಾಡ್ಕೊಳ್ಳೋದಕ್ಕೆ ಇದು ಇಪ್ಪತ್ತು ಪೀಸ್ಗೆ ಅರವತ್ತು ರೂಪಾಯಿ ಅಂತ ಇದು ಕೂಡ ಶೇವಿಂಗ್ದು ಸೊ ಫುಲ್ ಬಾಕ್ಸ್ ಅಲ್ಲಿ ಈ ತರ ಐಟಮ್ಸ್ ಬರುತ್ತೆ ನೋಡಿ ಚೆನ್ನಾಗಿದೆ ಚಿಕ್ಕು ಡಸ್ಟ್ಬಿನ್ ರೂಮ್ ಗೆ ಯೂಸ್ ಮಾಡ್ಕೋಬೋದು ತರ್ಟಿ ರುಪೀಸ್ ಓನ್ಲಿ ಬರೀ ಮೂವತ್ತು ರೂಪಾಯಿ ಅಷ್ಟೇನೆ ಮೂವತ್ತೈದು ಮೂವತ್ತೈದು ಇದು ಬ್ಲ್ಯಾಕ್ ಕಲರ್ ಥರ್ಟಿ ಸಿಕ್ಸ್ಟಿ ಸಿಕ್ಸ್ಟಿ ರುಪೀಸು ಸ್ವಲ್ಪ ದೊಡ್ಡ ಸೈಝ್ ಇದೆ ಓಕೆ ಇದಾದ್ರೆ ಮೂವತ್ತೈದು ಅಲ್ಲಿ ಬ್ಲ್ಯಾಕ್ ಆದ್ರೆ ತರ್ಟಿ ರುಪೀಸು ರೂಪಾಯಿ ಸ್ಟೀಲ್ ಬೇಕಾ ಂತೆ ಬೇಕಾ ಎರಡು ಅವೇಲೆಬಲ್ ಇದೆ ಸೈಜ್ ಸಿಕ್ತಾ ಹದಿನಾಲ್ಕು ಹದಿನಾಲ್ಕು ರೂಪಾಯಿಂದ ಸ್ಟಾರ್ಟ್ ಸಿಗುತ್ತೆ ಸಿಗದು ನೂರ ಎಷ್ಟು ಪೀಸ್ ಇರುತ್ತೆ ಹಂಡ್ರೆಡ್ ಪೀಸ್ ಒಂದೊಂದು ಕುಚ್ಚು ಒಂದೊಂದು ಕುಚ್ಚು ಹಂಡ್ರೆಡ್ ಸೆಟ್ ಬರುತ್ತೆ ನೋಡಿ ಈ ತರ ಒಂದೇ ಅಂದ್ರೆ ಟೆನ್ ರುಪೀಸ್ ಎಲ್ಲ ಸ್ಟಡ್ ಆಗುತ್ತೆ ನೈಲ್ ಕಟ್ಟರ್ಸ್ ಹೌದು ಹಂಡ್ರೆಡ್ ರುಪೀಸ್ ಟೆನ್ ರುಪೀಸ್ ಟೆನ್ ರುಪೀಸ್ ಸಿಂಗಲ್ ಪೀಸ್ ಸಿಂಗಲ್ ಪೀಸ್ ಟೆನ್ ರುಪೀಸ್ ಓಕೆ ಚೆನ್ನಾಗಿದೆ ಟೆನ್ ರುಪೀಸ್ ಟುವೆಲ್ ರುಪೀಸ್ ಈ ತರ ಎಲ್ಲಾ ಬೇರೆ ಬೇರೆ ವೆರೈಟಿ ಹದಿನಾರು ರೂಪಾಯಿ ಇದು ಬರಿ ಹದಿನಾರು ರೂಪಾಯಿ ಚೆನ್ನಾಗಿದೆ ಇಲ್ಲಿ ದೊಡ್ದು ಹದಿನೆಂಟು ಹನ್ನೆರಡು ಇದು ಹನ್ನೆರಡು ರೂಪಾಯಿ ಇದು ಚಿಕ್ಕದು ಫುಲ್ ಸ್ಮಾಲ್ ಇದೆಯಲ್ಲ ಮಕ್ಕಳಿಗೆ ಬರಿ ಆರ್ ರೂಪಾಯಿ ಸೊ ನೈಲ್ ಕಟ್ಟರ್ ನಿಮಗೆ ಬರಿ ಆರು ಇಪ್ಪತ್ತೈದು ರೂಪಾಯಿ ಸ್ವಲ್ಪ ಹೈ ಕ್ವಾಲಿಟಿ ಅದ

ಈ ತರ ಸ್ಟೀಲ್ ವಾಟರ್ ಬಾಟಲ್ ಕೂಡ ಎಲ್ಲ ಸಿಗುತ್ತೆ ಸ್ಟೀಲ್ ಅಲ್ಲೆಲ್ಲ ವಾಟರ್ ಬಾಟಲ್ಸ್ ಗಳಿದೆಲ್ಲ ಒಂದ್ ತೋರ್ಸಿ ಸರ್ ಒಂದು ನೂರ ಇಪ್ಪತ್ತಾರು ರೂಪಾಯಿ ಸ್ಟೀಲ್ ಬಾಟಲ್ ಚೆನ್ನಾಗಿದೆ ನೋಡಿ ಅದರಲ್ಲೂ ಸೈಜಸ್ ಇದೆ ಅಲ್ಲ ಸರ್ ಈ ತರ ವಾಟರ್ ಬಾಟಲ್ಸ್ ಫ್ಲಾಸ್ ಸಿಗುತ್ತೆ ಟೆಂಪರ್ ಫ್ಲಾಸ್ ನೂರ ಮೂವತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಫ್ಲಾಸ್ ಹೌದು ಚೆನ್ನಾಗಿದೆ ಅಂದ್ರೆ ಅದು ಏನು ಇದು ಬರತ್ತಾ ಫ್ಲಾಸ್ ಬಿಸಿ ಇರತ್ತಾ ಬಿಸಿ ಬಿಸಿ ಇರತ್ತೆ ಬಿಸಿ ಇರತ್ತೆ ಓ ತರ ಇದು ಮಾಡ್ಕೋಬಹುದು ಓಕೆ ಓಕೆ

ಈ ತರ ಸೋಫಾರ ಏಟಿ ಫೈವ್ ಏಯ್ಟಿ ಫೈವ್ ರುಪೀಸ್ ಡಜನ್ ಒಂದು ಡಜನ್ಗೆ ಅರ್ವತ್ ರೂಪಾಯಿಂದ ಸ್ಟಾರ್ಟ್ ಈ ತರ ಹ್ಯಾಂಗರ್ಸ್ ಗಳು ಚೆನ್ನಾಗಿದೆ ಐಟಮ್ ಎಲ್ಲ ಇಷ್ಟೆಲ್ಲ ಐಟಮ್ ಸಿಗುತ್ತೆ ಸಿಕ್ಸ್ ರುಪೀಸ್ ಆಗುತ್ತೆ ಸಿಗುತ್ತೆ ಇದೆಲ್ಲ ಮಿರರ್ಸ್ ಸೊ ನೋಡ್ತಾ ಇರಬಹುದು ರೌಂಡ್ ಶೇಪ್ ಬೇಕಾ ಸ್ಕರ್ ಶೇಪ್ ಬೇಕಾ ಈ ತರ ಮಿರರ್ಸ್ ಕೂಡ ಇದೆ ಬರೀ ಏಳು ರೂಪಾಯಿ ಮಿರರ್ ಗಳೆಲ್ಲ ಬರಿ ಏಳು ರೂಪಾಯಿ ಹನ್ನೆರಡು ಹದಿನೈದು ರೂಪಾಯಿ

ಬಾಡಿ ನಾರ್ ಗಳು ಇಲ್ಲ ಎಂಟು ಬರೀ ಎಂಟು ರೂಪಾಯಿ ಶೀಟೇ ತಗೋಬೇಕು ಒಂದು ಐದು ರೂಪಾಯಿಂದಾನು ಸಿಗುತ್ತೆ ಬಟ್ ಎಂಟು ರೂಪಾಯಿ ಸಿಂಗಲ್ ಪೀಸ್ಗೆ ಎಂಟು ರೂಪಾಯಿ ರೂಪಾಯಿ ಒಂದ್ ಡಜನ್ ಬರುತ್ತಲ್ಲ ಓಕೆ

ಹದಿನೆಂಟು ಹದಿನೆಂಟು ರೂಪಾಯಿ ಫಿಕ್ಸ್ ಮಾಡ್ಕೋಬಹುದು ಸೋಪ್ ಬಾಕ್ಸ್ ಯೂಸ್ ಮಾಡ್ಕೋಬಹುದು ಅಥವಾ ಬೇರೆ ಏನಾದ್ರು ಮಲ್ಟಿಪರ್ಬೋದು ಸಿಕ್ಸ್ ರುಪೀಸ್ ಒಂದು ಡಜನ್ಗೆ